ವಿಜೇಂದ್ರ ಅವರು ಮಾತಾಡಿದ್ರು, ಜೋಶಿ ಅವರು ಮಾತಾಡಿದ್ರು, ಮೊನ್ನೆ ಈಗ ಪ್ರೆಸ್ ಮೀಟ್ನ ನಿನ್ನೆ ಪ್ರತಾಪ್ ಸಿಂಹ ಅವರು ಮಾಡಿದ್ದಾರೆ. ಈಗ ವೆರಿ ಸಿಂಪಲ್, ಎಲ್ಲರೂ ಕೂಡ ನೀವು ಭಾಷಣಗಳು ಮಾಡೋದು, ಪ್ರೆಸ್ ಮೀಟ್ ಮಾಡೋದು, ಇದು ಒಂದು ಕಡೆ ಜನ ನೋಡ್ತಾ ಇದ್ದಾರೆ. ಈ ದಾಖಲೆಗಳನ್ನ ಎಲ್ಲಾನು ತಗೊಂಡು ಕಾಂಗ್ರೆಸ್, ನಗರ ಕಾಂಗ್ರೆಸ್, ಜಿಲ್ಲಾ ಕಾಂಗ್ರೆಸ್ ಮತ್ತೆ ನಮ್ಮ ಕೆ ಪಿ ಸಿ ವಕ್ತಾರ ಲಕ್ಷ್ಮಣ್ ಅವರು ಡಿಸೆಂಬರ್ ಒಂದಕ್ಕೆ ನಾವು ಇಲ್ಲೇ, ನಾನು ಈ ಮಾಧ್ಯಮದ ಮೂಲಕ ಕೋರಿಕೆ ಸಲ್ಲಿಸ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ತೇನೆ ಜಿಲ್ಲಾ ಕಾಂಗ್ರೆಸ್ನಿಂದ. ಬೆಂಗಳೂರಿನಲ್ಲಿರೋ ಬಿಜೆಪಿ ಕಚೇರಿಗೆ ಹನ್ನೆರಡು ಗಂಟೆಗೆ ಅವರ ಇಡೀ ಟೀಮು, ಬಿಜೆಪಿ ಅಧ್ಯಕ್ಷರು ಮತ್ತೆ ಈಗ ಭಾರಿ ಪಾಪ್ಯುಲರ್ ಲೀಡ್ರು, ಹಿಂದೆ ಮುಂದೆ ಯಾವುದೇ ದಿಕ್ಕು ದಿವಾಳಿ ಇಲ್ಲದೆ ಮಾತಾಡೋಂಥ, ಯಾವುದೇ ದಾಖಲೆಗಳಿಲ್ಲದೆ ಮಾತಾಡೋಂಥ ಅಶೋಕ್ ಅವರು, ನಾವು ರೆಸ್ಪೆಕ್ಟ್ ಮಾಡ್ತೀನಿ ಅಪೋಸಿಷನ್ ಪಾರ್ಟಿ ಲೀಡರ್ಗಳನ್ನ.
ಹ್ಞೂ
ಬಿಜೆಪಿ ಒಳಗಡೆ ನನ್ನ ಪ್ರಕಾರ ಸ್ವತಂತ್ರ ಭಾರತದಲ್ಲಿ ಇಷ್ಟೊಂದು ವೀಕೆಸ್ಟ್ ಅಪೋಸಿಷನ್ ಪಾರ್ಟಿ ಲೀಡರ್ ನಾವ್ಯಾರು ನೋಡಿಲ್ಲ. ಅದರಿಂದ ಡಿಸೆಂಬರ್ ಒಂದನೇ ತಾರೀಕು ಹನ್ನೆರಡು ಗಂಟೆಗೆ ನಾನು ಕೋರಿಕೆ ಸಲ್ಲಿಸ್ತಾ ಇದ್ದೀನಿ. ನಾವು ದಾಖಲೆಗಳ ಸಮೇತ ನಿಮ್ಮ ಕಚೇರಿಗೆ ಬರ್ತೀವಿ.
ನಿಮ್ಮ ಕಚೇರಿಗೆ ಬರ್ತೀವಿ.
ಯಾಕೆಂದ್ರೆ ನಿಮ್ಮನ್ನು ಕರೆಯೋದು ಬೇಡ, ಅಪೋಸಿಷನ್ ಲೀಡರ್ಗೆ ಒಂದು ಪ್ರೋಟೋಕಾಲ್ ಇರುತ್ತೆ. ನಾವು ವಿಧಾನಸೌಧಕ್ಕೂ ಹೋಗೋಕ್ಕಾಗಲ್ಲ, ಯಾಕೆ ಅಂತಂದ್ರೆ ಅವ್ರಿಗೆ ಒಂದು ಪಾರ್ಟಿ ಸೆಗ್ಮೆಂಟಲ್ಲೇ ನಾವು ಕೆಲಸ ಮಾಡ್ತೀವಿ. ನೀವು ರಾಜ್ಯಾಧ್ಯಕ್ಷರು, ಸಂಬಂಧಪಟ್ಟ ಲೀಡರ್ಗಳು ಮತ್ತು ಇಲ್ಲಿರೋ ಎಂ ಮಾಜಿ ಎಂ ಪಿ ಹನ್ನೆರಡು ಗಂಟೆಗೆ, ಯಾಕೆಂದ್ರೆ ನಾವು ನಿಮ್ಮನ್ನು ಕರೆಯೋದು ಒಂಥರ ದೊಡ್ಡ ಚಾಲೆಂಜ್ ಆಗುತ್ತೆ. ನಾವೇ ದಾಖಲೆಗಳ ಸಮೇತ ಬಿಜೆಪಿ ಕಚೇರಿ ಒಂದನೇ ತಾರೀಕು ಹನ್ನೆರಡು ಗಂಟೆಗೆ ಬೆಂಗಳೂರು ಬಿಜೆಪಿ ಕಚೇರಿಗೆ ಬರ್ತಾ ಇದೀವಿ.
ನಿಮ್ಮ ಕಚೇರಿ
Malleshwaram B J
Malleshwaram
Malleshwaram ಇಲ್ಲಿರೋ, ಹೌದು, ಮಲ್ಲೇಶ್ವರಂ ಇಲ್ಲಿರೋ ಬಿಜೆಪಿ ಕಚೇರಿಗೆ ನಾವು ದಾಖಲೆಗಳ ಸಮೇತ ಬರ್ತಾ ಇದೀವಿ. ನೀವು ಎರಡು ವಿಚಾರದಲ್ಲಿ, ಒಂದು ಒಕ್ಕು ಮತ್ತೆ B
B P L
B P L
P L ವಿಚಾರದಲ್ಲಿ ನಿಮ್ಮ ದಾಖಲೆಗಳನ್ನ ತಗೊಂಡು ಅಲ್ಲಿ ಕೂತ್ಕೊಳ್ಳಿ. ನೀವು ನಮಗೆ ಯಾವುದೇ ರಕ್ಷಣೆ ಬೇಕಾಗಿಲ್ಲ, ನಮಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ನಾವು ಅಲ್ಲಿಗೆ ಬರ್ತೀವಿ. ಯಾಕೆ ಅಂತಂದ್ರೆ ನಿಮ್ ಕ ನಿಮ್ಮ ಕಚೇರಿಗೆ ಬರೋದ್ರಿಂದ ನೀವು ದಯಮಾಡಿ ಹನ್ನೆರಡು ಗಂಟೆಯಿಂದ ಎಲ್ಲಿವರೆಗೆ ನೀವು ಸಾಧ್ಯ ಡಿಫೆಂಡ್ ಮಾಡೋ ಅದನ್ನ ಡಿಫೆಂಡ್ ಮಾಡ್ಕೊಡೋದಕ್ಕೆ ಮತ್ತೆ ಡಿಬೇಟ್ ಮಾಡೋದಕ್ಕೆ ಟೈಮ್ ಇದೆ, ಅಲ್ಲಿವರೆಗೆ ನೀವು ಹಾಕೋಬೋದು.
ಈ ಕಡೆಯಿಂದ ಅವರು ಕೂತಿರೋ ತೆಗಿರೋದು ಎಲ್ಲರೂ ಬರೋ ಥರ ಅಲ್ಲಿ ನಿಂತ್ಕೊಂಡು
But we are ready to discuss with only on records, no ಭಾಷಣ ಅಲ್ಲ.
Prakash
ಇಷ್ಟು ದಾಖಲೆಗಳು ನಾವು ನಿನ್ನೆ ಮೊನ್ನೆ ಪ್ರಿಂಟ್ ಹಾಕ್ಸ್ಕೊಂಡಿರೋದು ಮನೆ ವಕ್ತಾರ್ರೆ, ಇಷ್ಟು ದಾಖಲೆಗಳು ರೆಕಾರ್ಡಲ್ಲಿರುವಂಥದ್ದು.
ಇವತ್ತು ಬೆಳಿಗ್ಗೆ.
ಇಷ್ಟು ರೆಕಾರ್ಡನ್ನು ನೀವು ಇಟ್ಕೊಂಡು ದಾಖಲೆಗಳನ್ನ ನೀವು ಪ್ರೂವ್ ಮಾಡಿ. ಮತ್ತೆ ಎರಡನೇ ತಾರೀಕು, ಎರಡನೇ ವಿಚಾರ, ಒಂಬತ್ತನೇ ತಾರೀಕು ಬೆಳಗಾವಿ ಅಧಿವೇಶನ ಇದೆ. ಒಂಬತ್ತನೇ ತಾರೀಕು ಬೆಳಗಾವಿ ಅಧಿವೇಶನ ಇರೋದ್ರಿಂದ ನಾವು ಕೊಡೋ ದಾಖಲೆಗಳನ್ನೇ ನೀವು ಅಲ್ಲಿ ಅಧಿವೇಶನದಲ್ಲಿ ಚರ್ಚೆ ಮಾಡೋಕೆ ಬಳಸ್ಕೋಬಹುದು ಅಲ್ವಾ ಸರ್?
ಹೌದು.
ಭಾರಿ ಬೆಳಗಾವಿ ಸೀರಿಯಸ್ ಅಧಿವೇಶನ ಇದೆ ಡಿಸೆಂಬರ್ ಒಂಬತ್ತರಿಂದ, ಚಳಿಗಾಲದ ಅಧಿವೇಶನ. ಅದರ್ವೈಸ್ ನಿಮಗೆ ಅಧಿವೇಶನಕ್ಕೆ ಬೇಕಲ್ಲ, ಚರ್ಚೆ ಮಾಡೋಕ್ಕೆ ಸಬ್ಜೆಕ್ಟ್ ಬೇಕಲ್ಲ, ನೀವು ತಗೊಂಡೋಗಿ ಚರ್ಚೆ ಮಾಡಿ. ಯಾಕೆಂದರೆ ನಮ್ಗೆ ಐದನೇ ತಾರೀಕು ಐದು ಜಿಲ್ಲೆಯಿಂದ ಹಾಸನದಲ್ಲಿ ಒಂದು ಒಂದು ಅಧಿವೇ ಇದಿದೆ ಸಮಾವೇಶದ, ಕಾಂಗ್ರೆಸ್ ಅದು ಬೇರೆ ಬೇರೆ ಸಂಘಟನೆಗಳೆಲ್ಲ ಸೇರಿ ಒಂದು ಸಮಾವೇಶ ಮಾಡ್ತಾ ಇದ್ದಾರೆ ಐದನೇ ತಾರೀಕು. ಒಂಬತ್ತು ತಾರೀಕು ಅಧಿವೇಶನ ಇದೆ. ಒಂದ್ ಒಂದನೇ ತಾರೀಕು ನಾವು
ಒಂದನೇ ತಾರೀಕು ಇಬ್ಬರು ಅಧ್ಯಕ್ಷರು, ನಾನು.
ನಾನು ಮತ್ತೆ ಅಲ್ಲಿ ನಾವೇ ಅಲ್ಲಿಗೆ ಬರೋದು, ನಾವೇ ಬಸ್ಸಲ್ಲಿ ಅಲ್ಲಿಗೆ ಬರುವಂಥದ್ದು ಹನ್ನೆರಡು ಗಂಟೆ. ಅಶೋಕ್ ಅವರು ಮೊನ್ನೆ ಒಂದು ಮಾತು ಸ್ಪೀ ಒಂದು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇಷ್ಟೊಂದು ದಿವಾಳಿತನಕ್ಕೆ ಇಳಿದ್ಬಿಟ್ರೆ ಮೋಸ್ಟ್ಲಿ ರಾಜ್ಯ ಉಳಿಯಲ್ಲ ಅಂತ. ಅದು ಯಾವ ವಿಚಾರದಲ್ಲಿ ದಿವಾಳಿತನ ಆಗಿದೆ ಅಂತ ಅಶೋಕ್ ಅವರು ಮಾತಾಡಬೇಕು.
ಅವತ್ತು ಕೇಳೋಣ.
ಹೌದೌದು. ಅದರಿಂದ ನಾವು ಇಲ್ಲಿವರೆಗೆ ನಾವು ಕರಿತಿದ್ದೋ ಬನ್ನಿ ಬನ್ನಿ ಅಂತ, ನಾವೇ ಹೋಗೋಂತ ಡಿಸ್
ಡಿಸೆಂಬರ್ ಒಂದನೇ ತಾರೀಕು ಇಲ್ಲಿಂದ ಮೈಸೂರಿಂದ ಓತಿ ವಿತ್ ಡಾಕ್ಯುಮೆಂಟ್ಸ್.
ವಿತ್ ಹೌದೌದು, ಈ ಅದರಲ್ಲಿ ಇದೇ ಇಲ್ಲ. ಮತ್ತೆ ತಾವು ತಾವು ನೀವು ಅಲ್ಲಿ ರೆಡಿ ಇರ್ಬೇಕಲ್ಲ, ಯಾಕೆಂದ್ರೆ ನಾವು ಸುಮ್ಮನೆ ಹೋಗ್ಬಿಟ್ರೆ ನೀವು ಹೇಳಿಲ್ಲ ಅಂತ ಬಂದ್ಬಿಡ್ತದೆ ಸರ್. ನಾವು ಹೇಳ್ತಾ ಇದೀವಲ್ಲ, ಇದು ಅಫಿಷಿಯಲ್ ಆಗಿ ತಾವು ತಾವು ಡಿಸ್ಟ್ರಿಕ್ಟ್ ಕಾಂಗ್ರೆಸ್ನ ಒಂದು ಪತ್ರನ ಬರ್ತೀವಿ, ನಾನು ಜಿಲ್ಲಾ ಕಾಂಗ್ರೆಸ್ನ ಒಂದು ಪತ್ರನ ಬರೆದ್ಬಿಡ್ತೀವಿ, ತಾವು ಬರ್ತಾ ಇದೀವಿ ಅಂತ.
ಅಫಿಷಿಯಲ್ ಒಂದು ಪತ್ರನೂ ಬರೆಯೋಣ ಇವತ್ತು.
ಆ ಕಾರಣಕ್ಕೋಸ್ಕರ ಇದು ಫಸ್ಟ್ ಟೈಮು ಮೈಸೂರಿಂದ ಬೆಂಗಳೂರು ಭಾರತ ರಾಷ್ಟ್ರೀಯ ಬಿ ಜೆ ಪಿ ಕಚೇರಿಗೆ ನಾವು ದಾಖಲೆಗಳ ಸಮೇತ ಹೋಗ್ತಾ ಇರೋದು. ತಾವು ಇದನ್ನ
ಸ್ವೀಕರಿಸ್ಬೇಕು, ಬರಬೇಕು.
ಸ್ವೀಕರಿಸಬೇಕು, ಬರಬೇಕು.
ಇಲ್ಲಾಂದರೆ ಶಿವ ಬೇರೆ ಥರ ತಿರ್ಗಿ ತಿರ್ಕತ್ತದ.
ಎರಡನೇ ತಾರೀಕಿಂದ ನೀವು ಬರಲಿಲ್ಲ ಅಂದ್ರೆ ನೀವೇ ಸ್ಟೇಟ್ಮೆಂಟ್ ಮಾಡಬೇಕು, ನಿಮ್ಮ ತಾವಿರೋ ಎಲ್ಲ ರೆಕಾರ್ಡ್ಗಳು ಸತ್ಯ ಇದೆ, ನಮ್ಮ ಹತ್ರ ಯಾವ ರೆಕಾರ್ಡ್ಗಳು ನಾವು ಇಲ್ಲಿ ಗಂಟು ಮಾತಾಡಿದಲ್ಲ ಸುಳ್ಳು, ನಾವು ಮಾಡೋ ಆಪಾದನೆಗಳನ್ನ ವಿತ್ಡ್ರಾ ಮಾಡ್ಕೋತಾ ಇದೀವಿ ಅಂತೇಳಿ ಎರಡನೇ ತಾರೀಕು ಅಶೋಕು, ವಿಜೇಂದ್ರ ಅವರು, ಈ ಪ್ರತಾಪ್ ಸಿಂಹ ಯಾರ್ಯಾರಿದ್ದೀರಿ ನೀವು ಅಲಿಗೇಷನ್ಸ್ ಮಾಡ್ತಾ ಇದ್ರಿ ವಿತ್ ಜೋಶಿ.
ನಾವು ಮಾಡಿದ ಅಪಾದನೆ ತಪ್ಪು,
ಜೋಶಿ ಬೆಳಿಗ್ಗೆ ಎದ್ರೆ
ಸುಳ್ಳು ಹೇಳೋದು.
ಜೋಸ್ ಆಗಿರ್ತಾರೆ, ಜೋಸ್.
ಆಮೇಲೆ ಮೊದಲು ಒಬ್ಬ ಕೇಂದ್ರದ ಮಂತ್ರಿ ನಿಮ್ಮ ಮನೆ ಸರಿಯಾಗಿ ಇಟ್ಕಪ್ಪ, ನಿಮ್ಮ ಕುಟುಂಬ ಏನ್ ಮಾಡ್ತಾ ಇದೆ, ಏನ್ ಮಾಡಿದ್ರು?
ಯತ್ನಾಳ್ ಏನು ಮಾಡ್ತಾರೆ ರಮೇಶ್ ಜಾರಕಿಹೊಳಿ
ಅಲ್ಲಲ್ಲ, ಜೋಶಿ ಅವ್ರ ಕುಟುಂಬ ಟಿಕೆಟ್ ವಿಚಾರಕ್ಕೆ ಏನ್ ಮಾಡ್ತು?
ಹಾಂ, ಲಂಚ ತಗೊಂಡ್ರು.
ಅಣ್ಣ.
ನನ್ನ ಅಲ್ಲಲ್ಲ, ನನಗೆ ಸಂಬಂಧ, ನನಗೂ ನನ್ನ ಬ್ರದರ್ಗೂ ಸಂಬಂಧ ಇಲ್ಲ, ನನ್ನ ಸಿಸ್ಟರ್ಗೂ ಸಂಬಂಧ ಏನರ್ಥ? ಸಿ, ಅದೇನೇ ಇರಲಿ, it is very clear. December ಒಂದು ನಮ್ಮ ಟೀಮು ಬೆಂಗಳೂರು ಬಿ ಜೆ ಪಿ ಕಚೇರಿಗೆ ಹೋಗ್ತಾ ಇದೀವಿ ವಿತ್ ರೆಕಾರ್ಡ್ಸ್ ಎರಡು ಸಬ್ಜೆಕ್ಟಲ್ಲಿ. Thank you.
ಇದು wrightnews.